ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬರುವ ಹಲವು ವಾರ್ಡ್ಗಳಿಗೆ ಸಮರ್ಪಕವಾಗಿ ಕುಡಿಯುವ ನೀರನ್ನು ಪೂರೈಸುತ್ತಿಲ್ಲ ಎಂದು ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ. 10ನೇ ವಾರ್ಡಿನ ನಿವಾಸಿಗಳು ಪುರಸಭೆಯ ಮುಂದೆ ಖಾಲಿ ಬಿಂದಿಗೆ ಹಿಡಿದುಕೊಂಡು ಬಂದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿ ಇವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿತು. ಕಳೆದ 10 ದಿನಗಳಿಂದ ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಸುತ್ತಿಲ್ಲ, ಈ ಬಗ್ಗೆ ನಾವು ಯಾರನ್ನು ಕೇಳಬೇಕು ಎಂದು ಮಹಿಳೆಯರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಹಾಗೂ ಅಧ್ಯಕ್ಷೆ ಯಲ್ಲವ್ವ ದುರ್ಗಣ್ಣವರ್ ಇನ್ನು 2-3 ದಿನಗಳಲ್ಲಿ ನೀರಿನ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. News bureau Chandrashekhar Somannavar.
ಎಲ್ಲ ಸಾರ್ವಜನಿಕರಿಗೆ ವಿನಂತಿಸುವುದೇನೆಂದರೆ, ನಾನೊಬ್ಬ ಮುಖ್ಯಾಧಿಕಾರಿಯಾಗಿ ಆ ಕುಡಿ ನೀರಿಂದು ಸಮಸ್ಯೆ ವಿಷಯದ ಬಗ್ಗೆ, ಕುಡಿ ನೀರಿನ ವಿಷಯದ ಬಗ್ಗೆ ಎಲ್ಲ ವಾರ್ಡಲ್ಲಿ ಕೂಡ ಸಮಸ್ಯೆ ಇರುವುದಾಗಿ ಎಲ್ಲ ಬಂದು ಇವತ್ತೆ ನಮ್ಮ ಕಚೇರಿಗೆ ಬಂದಿದ್ದೀರಿ. ಆ್ಯಕ್ಚುಲಿ ಇದು ಫಸ್ಟ್ ಏನು ಮಾಡಿದ್ರೆ, ನಮ್ಮ ಕುಡಿ ನೀರು ಸುಮಾರು 25 ವರ್ಷದಿಂದ ನಮ್ಮ ಮೇವುಂಡಿಯಿಂದ ಲಕ್ಷ್ಮೇಶ್ವರಿಗೆ ನೀರು ಸರಬರಾಜು ಕೊಳವೆ ಬಾವಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಕೂಡ ಏನಾಗಿದೆ, ಅದು 25 ವರ್ಷದಿಂದ ಕೊಳವೆ ಬಾವಿ ನಿರ್ಮಾಣ ಆಗಿದ್ದಕ್ಕೆ ಆ ಕೊಳವೆ ಬಾವಿ ಏನಾಗಿದೆ, ಸ್ವಲ್ಪ ಅದ್ರ ಸ್ಟ್ರೆಂತನ್ನು ಕಳ್ಕೊಂಡಿದ್ದಾವೆ. ಯಾಕಂದರೆ ಪದೇ ಪದೇ ನಮ್ಗೆ ಏನು ಮಾಡ್ತದೆ, ಮೇವುಂಡಿಯಿಂದ ಸುರಣಿಗೆ, ಸುರಣಿಗೆ ಜಾಕೋಲಿ ಬಂದು ಅಲ್ಲಿಂದ ನೀರು ಸರಬರಾಜು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಬರ್ತದೆ. ಅದು ನೀರು ಫೋರ್ಸೆಬಲ್ ಇರುವುದರಿಂದ ಅದು ಅಲ್ಲಲ್ಲಿ ಡ್ಯಾಮೇಜ್ ಬರುವುದರಿಂದ ಹಿಂಗೆ ಸ್ವಲ್ಪ ಅಸ್ತವ್ಯಸ್ತ ಆಗ್ತದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೇವೆ, KWWCಯಿಂದ ಒಂದು ಎಸ್ಟಿಮೇಟರ್ ಹಾಕೊಂಡಿದ್ದೇವೆ. 33 ಕೋಟಿ 75 ಲಕ್ಷಕ್ಕೆ ನಾವು ಪ್ರಯೋಜನ ಮಾಡಿಕೊಂಡು ಆ ಮೊನ್ನೆ ಅಜೆಂಡದಲ್ಲೂ ಕೂಡ ಈ ಸಬ್ಜೆಕ್ಟನ್ನು ಇಟ್ಕೊಂಡು ಆ KWWC ಅವ್ರನ್ನ ಕರ್ಕೊಂಡು ಬಂದು ನಾವು ಒಳ್ಳೆ ಹೊಸದಾಗಿ ಇದು ಶಾಶ್ವತ ಪರಿಹಾರ ಆಗಬೇಕು ಅನ್ನೋ ಉದ್ದೇಶಕ್ಕೆ ಮೇವುಂಡಿಯಿಂದ ಸುರಣಿಗೆ, ಸುರಣಿಯಿಂದ ಟೋಟಲ್ ಆಗಿ ಇಲ್ಲಿಂದ ಹೊಸ ಪೈಪ್ಲೈನ್ ಮಾಡೋದಾಗಲಿ, ಆಮೇಲೆ ಹೊಸ ಪಂಪನ್ನು ಅಳವಡಿಕೆ ಮಾಡೋದಾಗಲಿ, ಆ ವಿಷಯದ ಬಗ್ಗೆ ಮೊನ್ನೆ ಜಿಬಿ ಒಳಗೆ ವಿಶೇಷ ಸಾಮಾನ್ಯ ಸಭೆದೊಳಗೆ ನಾವು ಇದೇ ವಿಷಯದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಇಟ್ಕೊಂಡು ಡಿಸ್ಕಷನ್ ಮಾಡಿದ್ದೇವೆ. ಈಗೇನಾಗಿದೆ ಅಂದರೆ, ಬೇಸಿಗೆ ಟೈಮ್ನಲ್ಲಿ ಕೂಡ ನಾವು ಹಗಲಿರುಳು ಆ್ಯಕ್ಚುಲಿ ನಮ್ಮ ಪುರಸಭೆ ಸಿಬ್ಬಂದಿ 7 ಜನ ವಾಲ್ಮನ್ಗಳಲ್ಲಿ ನಾವು ಹಗಲಿರಾತ್ರಿ ಕೆಲಸ ಮಾಡಿಕೊಂಡು ಕುಡಿ ನೀರು ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ. ಅದೇ ರೀತಿಯಾಗಿ ಈಗೇನಾಗಿದೆ, ಅದು ಮೋಟ್ರನ್ನು 250 HP motor capacity ಇದ್ದಂಥ ಮೋಟ್ರ್ ಒಂದು ಬಸ್ಟ್ ಆಗಿದೆ. ಅದಕ್ಕೋಸ್ಕರ ನಿನ್ನೆ ನನಗೆ ಗೊತ್ತಾದ್ಮೇಲೆ ನಿನ್ನಿಂದ ನಾನು ಕರೆಸಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದು ಕೂಡ ನನ್ನ ಕೌನ್ಸಿಲ್ ಗ್ರೂಪಲ್ಲಿ ಕೂಡ ಅವ್ರ ಕೌನ್ಸಿಲ್ ಗಮನಕ್ಕೆ ತಂದಿದ್ದೀನಿ, ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀನಿ. ಶಾರ್ಟ್ಕಟ್ ಆಗಿ ಇನ್ನು 2ರಿಂದ 3 ದಿನದೊಳಗೆ ಇದು ನೀರಿನ ಬಗೆಹರಿಸುವಂಥ ವ್ಯವಸ್ಥೆ ನಾನು ಖಂಡಿತವಾಗಿ ಮಾಡ್ತೀನಿ.
ನಿಮ್ಮ ಮನೆ ಹತ್ರ ಬಂದಿಲ್ಲ, ನೀವು ಅವ್ರ ಕುಂಟಾಗ ನಿಂದ್ರಿ ಈಗ.
ಪೈಪ್ಲೈನ್.
ಮುನ್ಸಿಪಾಲ್ಟಿ ನೀರ್ ಐತಲ್ರಿ.
ಏ ನಿಂದ್ರ, ಈಗೇನು
ನೀರ್ ಹಾಕಿಲ್ರಿ. ಯಾವಾಗ ಬರೀ ಅದ ಆಕತಲ್ರಿ ಮುನ್ಸಿಪಾಲ್ಟಿದ. ಅದೇ ಕೆಟ್ಟದ್ ಹಾಕಿಲ್ಲ, ಕೆಟ್ಟ ಮತ್ತೆ ಕೆಟ್ಟದ್ ಹಾಕ್ರಿ ಅದ. ಕೆಟ್ಟದ್ ಎಲ್ಲ ಕರೆಕ್ಟ್ ಮಾಡ್ಸಂಗಿಲ್ಲ ನೀವು. ನೀವು ಕರೆಕ್ಟ್ ಮಾಡ್ಸಂಗಿಲ್ಲ ಅದನ್ನ. ಬರಂಗಿಲ್ಲ ಅವ್ರು, ಮಾಡಂಗಿಲ್ಲ ಅವ್ರು, ಮಾಡಂಗಿಲ್ಲ ಅವ್ರು. ಹೋಗತ್ತಿ. 5 ರೂಪಾಯಿ ಕೊಟ್ಟು ನೀರ್ ಬರ್ತಾರೆ ತಕ್ಷಣ. ಕೊಡ್ ಬಂದ್ ಕೊಡ್ತಾರೆ, 5 ರೂಪಾಯಿ ಕೊಟ್ಟು ನೀರ್ ಬರ್ತಾರೆ. ಗಾಡಿ ಅಂತ ನಾವು ಗಾಡಿ ಅಂತ ಏನ್ ನೀರ್ ಬಗ್ಗೆ ಆಗ್ಬೇಕಲ್ಲ. ಹೊಳ್ಯಾಗ ನೀರ್ ಹಾಕಿಲ್ರಿ. ಹೊಳ್ಯಾಗ ನೀರ್ ನೀರ್ ಯಾಕ್ ಬಿಡ್ಬಾರ್ದು ನೀರ? ನೀರ್ ಯಾಕ್ ಬಿಡ್ಬಾರ್ದ್ರಿ? ನೀರ್ ಯಾಕ್ ಬಿಡ್ಬಾರ್ದ್ರಿ? ಯಾವಾಗ ಬರೀ ಅದ ಆಗಲ್ಲ, ಮಿಷನ್ ಮಿಷನ್ ಕೆಟ್ಟದ ಅದಲ್ಲ. ಮುನ್ಸಿಪಾಲ್ಟಿ ಮಿಷನ್ ಕೆಟ್ಟದಲ್ರಿ.
ನೀರ್ ಬಿಟ್ರ ಮಿಷನ್ ಕೆಡ್ತಾವ, ನೀರ ಬಿಡಂಗಿಲ್ಲ. ಮಿಷನ್ ಕೆಡ್ತಾವ್ರಿ ಅವ.
ಮೆಕ್ಯಾನಿಕ್ ಸಿಗಂಗಿಲ್ಲ.
ಇಲ್ಲ, ಸಿಗಂಗಿಲ್ಲ.
ಮೆಕ್ಯಾನಿಕ್ ಸಿಗಂಗಿಲ್ಲ.
ಮಿಷನ್
ಮಿಷನ್
ನೀರ ಸಮಸ್ಯೆ ಏನಂದ್ರೆ 20 ದಿನ ಆತ್ರಿ ಬಿಟ್ಟ ನೀರ ಬಿಡಂಗಿಲ್ರಿ. ಈಗ ಈ ಮುನ್ಸಿಪಾಲ್ಟಿ ಬರೋ ಮಟ್ಟ ಏನ್ ಹೇಳಲ್ರಿ. ಮುನ್ಸಿಪಾಲ್ಟಿ ಬಂದಿಂದ ಮೋಟರ್ ಕೆಟ್ಟತಿ ಅಂತಾರ್ರಿ. ನೀರ್ ಬಿಟ್ಟಿಂದ ಅಲ್ಲಿ ಬಿಡ್ತಾರ್ರಿ ಮ್ಯಾಗ.
ವಾಲ್ ಕೆಟ್ಟತಿ, ನೀರ್ ಬಿಟ್ರು ವಾಲ್ ಕೆಡ್ತತ್ರಿ ಅದು.
ಒಂದ್ ಟ್ಯಾಂಕ್ ಬಿಡ್ತಾರ್ರಿ, ಆಮೇಲೆ ನೀರ್ ಖಾಲಿ ಆಗ್ಯಾವ ಅಂತಾರ್ರಿ. ಹಂಗಾರ ನಾವ್ ಏನ್ ಮಾಡನ್ರಿ? ಸಣ್ಣ ಸಣ್ಣ ಮಕ್ಳು ಸೌಳ್ ನೀರ್ ಕುಡ್ದಾಟಾಡ್ತಾವ್ರಿ ಓಣ್ಯಾಗ. ಹುಡುಗರ್ ಮನ್ಯಾಗ ಕಳ್ಸದ್ರಿ ನಾವ್. ಅಲರ್ಜಿ ಆಗಾಕತ್ತೈತ್ರಿ ಮಕ್ಳಿಗೆ. ತಡ್ಕೊಂಡಾರ ತಡ್ಕೊಂತಾರ್ರಿ, ತಡ್ಕೊಂಡಿಲ್ದಾರ ಇಲ್ರಿ. ಮುಂದ್ ಮಾಡೋದ್ ಏನ್ರಿ ಹಂಗಾರ ನಾವ್?
ಬರ್ಬೇಕ್ರಿ, ಏನ್ ಮಾಡ್ಬೇಕು?